ಕಲಾವಿದರಲ್ಲಿ ಒಂದು ಸಣ್ಣ ಮನವಿ ಐದು ನಿಮಿಷಗಳ ಕಾಲ ಪೊಲೀಸ್ ಪಾದ ತಂಡದವರು ಒಂದು ಸಣ್ಣ ಟೆಸ್ಟ್ ಮಾಡ್ಕೊಂತಾರೆ ಸೌಂಡ್ ಟೆಸ್ಟ್ ಅಷ್ಟೇ ಐದೇ ನಿಮಿಷ ಆ ಅವರು ನಮ್ಮ ಮರ್ಮನ ಸಂಗೀತ ವಿದ್ವಾಂಸರು ಅವರು ಸದಾ ಇರೋರು ನಾವು ಒಂದು ಮೂರು ವರ್ಷಕ್ಕೆ ಒಂದು ಸಲ ಬರ್ತೀವಿ ಬದುಕಿದ್ರೆ ಬದುಕಲಿಲ್ಲ ಅಂದರೆ ಡಮ್ ಅಂತ ಹೊಂಟೋಯ್ತೀವಿ ಮ್ಯಾಲಕ್ಕೆ ಅದರಲ್ಲೂ ಏನೋ ಪುಣ್ಯಾತ್ಮರು ಅವ್ರ ಹೆಸರು ಹೇಳಬೇಕು ಅವ್ರ ಪಾದಕ್ಕೆ ಶರಣು ಈ ಕಾರ್ಯಕ್ರಮಕ್ಕೆ ಇವತ್ತು ನಿಲ್ಲಿಸೋರೆ ಪುಣ್ಯಾತ್ಮರು ಜವರಪ್ಪ ಅಂತ ಅವ್ರ ಹೆಸರು ಪಾಪ ಪುಣ್ಯಾತ್ಮ ತುಂಬ ಒಳ್ಳೆಯ ಮನುಷ್ಯ ಅವರು ಬಂದು ಆಡ್ಬೇಕು ಮಾದೇವ ಸ್ವಾಮಿ ಹೇಳಿ ಅವರು ಈ ವೇದಿಕೆ ಮೇಲೆ ಕರ್ತವ್ಯ ನಿಲ್ಲಿಸಿದ್ದಾರೆ ಮಲೆ ಮಾದೇಶ್ವರ ಅವ್ರ ಕುಟುಂಬಕ್ಕೆ ನೂರಾರು ವರ್ಷ ಆಯ್ಸುವರೆಗೆ ಕೊಡಪ್ಪ ಅವರು ಬುದ್ಧ ಅವರು ದೇವರು ಬುದ್ಧನೂ ಅಷ್ಟೇ ಮಾದಪ್ಪನು ಅಷ್ಟೇ ಸ್ವಾಮಿ ಸಿದ್ದಪ್ಪಾಜಿ ಜಿ ಎಲ್ಲರೂ ಒಬ್ಬನೇ ನಾವು ಹೆಸರುಗಳು ಬೇರೆ ಬೇರೆ ಮಾತ್ರ ಕರ್ಕೊಂಡಿದ್ದೀವಿ ಅವ್ರಿಗೆ ಶರಣು ಶರಣಾರ್ಥಿ ಆತ್ಮೀಯ ಬಂಧುಗಳೇ ನವರಾತ್ರಿಯ ಐದನೇ ದಿನದ ಈ ಒಂದು ಸಾಂಸ್ಕೃತಿಕ ವೇದಿಕೆಯಲ್ಲಿ ಕೆಳಗಡೆ ಹೋದ ತಕ್ಷಣ ಸುಮಾರು ಪ್ರಶ್ನೆಗಳು ಬಂತು ಮೇಡಮ್ ಮಹದೇವ ಸ್ವಾಮಿ ಸರ್ ಹಾಡು ಮುಗ್ದೇ ಹೋಯ್ತಾ ಇನ್ನೂ ಅವ್ರ ಅಂತ ಅಂತ ಅಂತಾರಾಷ್ಟ್ರೀಯ ಜಾನಪದ ಕಲಾವಿದನನ್ನ ವೇದಿಕೆಗೆ ಕರ್ಕೊಂಡ್ ಬಂದು ಅವ್ರ ಹಾಡ್ನ ಕೇಳದೆ ಕಳ್ಸೋದ್ ಹೇಗೆ ಸೊ ಅವರು ನಮ್ಗಾಗಿ ಮತ್ತೆ ಅವರ ಜಾನಪದ ಸಾಂಸ್ಕೃತಿಕ ಸಿರಿಯನ್ನ ಈ ವೇದಿಕೆ ಮೇಲೆ ಪ್ರಸ್ತುತ ಪಡಿಸ್ತಾ ಇದ್ದಾರೆ ಚಪ್ಪಾಳೆಗಳೊಂದಿಗೆ ಮತ್ತೊಮ್ಮೆ ಬರ್ಮಾಡಿಕೊಳ್ಳೋಣ ಡಾಕ್ಟರ್ ಮಳವಳ್ಳಿ ಮಹಾದೇವ ಸ್ವಾಮಿ ಹಾಗೂ ತಂಡದವರ ಆನೆಗಳೆಲ್ಲ ಉಂಟಾಗುವ ಸೋಂಡ್ ಜಾಸ್ತಿ ಕೊಡಿ ಸ್ವಾಮಿ ನಮ್ಮ ಮುಖಕ್ಕೆ ಇಷ್ಟೇ ಮರ್ಯಾದೆ ಒಬ್ರು ಯಾರಾದ್ರೂ ಸರಿಯಾಗಿರ್ತಕ್ಕಂಥವ್ರು ಸಿನಿಮಾದವರು ಅಥವಾ ಜಿ ಕನ್ನಡದವರು ಅಂತ್ಯವ್ ಇಂಥವ್ರು ಬಂದಿದ್ರೆ ಈ ರೀತಿ ನಮ್ ಕಾಯಿಸ್ತಿರ್ಲಿಲ್ಲ ದಯಮಾಡಿ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ನಾನು ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ಕಡೆನೂ ನನ್ನ ಹಾಡುಗಳು ಕೇಳದೆ ಅವ್ರಿಲ್ಲ ಅನ್ಯಾಯಕಾರಿ ಬ್ರಹ್ಮ ವಿಜಿಲ್ಯಾಂಡ್ ದೇಶದವ್ರು ಕುಣಿತ ಕುಣದವ್ರೆ ಎಲ್ಲ ಕುಣಿದವನೇ ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನೂ ಸನ್ಯಾಸಿ ಮಾಡಬಹುದೇ ನೀವೆಲ್ಲ ನಲ್ಲಿ ನೋಡಿದ್ದೀರಾ ನಾನು ಯಾರಿಗೂ ಗೊತ್ತಿದ್ದಂತ ವ್ಯಕ್ತಿನೇ ಅಲ್ಲ ಎಲ್ಲ ಕಡೆನೂ ಎಲ್ಲೇ ಹೋಗಿ ಅಮೆರಿಕದಲ್ಲಿ ಅನ್ಯಾಯಕಾರಿ ಬ್ರಹ್ಮ ಬಂದು ಆಡಾಡಪ್ಪ ಅಂದ್ರು ಅಮೇರಿಕಾದಲ್ಲಿ ಈಗ ಮೊನ್ನೆ ಓದ್ ತಿಂಗಳು ದುಬೈಗೆ ಹೋಗಿದ್ದೀನಿ ದುಬೈನೂ ಆಡಿದ್ದೀನಿ ಆದ್ರಿಂದ ನಮ್ಮಂಥವ್ರನ್ನ ಈ ವೇದಿಕೆ ಮೇಲೆ ಕರೆಸಿ ಈ ರೀತಿ ಅವಮಾನ ಮಾಡಬೇಡಿ ಯಾವತ್ತ್ಯಾರು ಆ ಕಳಿ ಕುಂತಿರಿ ಇನ್ನೊಂದು ಸ್ವಲ್ಪ ಹೊತ್ತು ಒಂದಿದ್ರೆ ನಾವು ಸುಮ್ಮನೆ ಬಾಯಿ ಮುಚ್ಚಿ ಕುಂತಿರವು ಒಂದು ಆಡಾಡಿಸ್ಬಿಟ್ಟು ಮದುವೆ ಮನೇಲಿ ಎಲೆ ಕೊಟ್ಬಿಟ್ಟು ಅನ್ನ ಕೊಡ್ತೀವಿ ಅನ್ನ ಕೊಡ್ತೀವಿ ಅಂತ ಕಳ್ಸ್ಕೊಂಡಿದ್ರು ಐವತ್ತು ವರ್ಷಗಳ ಹಿಂದೆ ನಾವು ಅನ್ನ ಕೊಡ್ತಾರೆ ಅಂತ ಸುಮಾರು ಹನ್ನೆರಡು ಗಂಟೆ ಕೂತ್ಕೊಂಡ್ವು ಎಲೆ ಹಿಡ್ಕೊಂಡು ಬಂದ್ವಿ ಹೊರತು ಅನ್ನ ಕೊಡ್ಲೇ ಇಲ್ಲ ಆ ರೀತಿ ಮಾಡೋಕೆ ಹೋಗ್ಬೇಡಿ ದಯಮಾಡಿ ನಮ್ಮ ಆಡೋ ಎಲ್ಲರೂ ನೀವು ಕೇಳ್ತಾಯಿದ್ದೀರ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರ ಕೇಳಿ ಆ ಮಂಟೇಸ್ವಾಮಿ ಪರಂಪರೆ ಸ್ವಾಮಿ ಮಂಟೇಸ್ವಾಮಿ ಸ್ವಾಮಿ ಈ ಮೈಸೂರು ಅರಮನೆಗೆ ಅರಸಿ ಕಂಡಾಯ ಕೊಟ್ಟಂಥ ಆ ರಾಚಪ್ಪಾಜಿ ಮಂಟೇಸ್ವಾಮಿ ಈ ಮೈಸೂರು ಮನಸ್ಥಾನವನ್ನು ದೊಡ್ಡಮ್ಮ ತಾಯಿ ಇಲ್ಲಿಂದಲೇ ಕರ್ಕೊಂಡು ಹೋಗಿ ನಮ್ಮ ಬೊಪ್ಪಣ್ಪುರದಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಇವತ್ತು ಮಳವಳ್ಳಿ ಸ್ವಾಮಿಗಳು ಬೊಪ್ಪಣ್ಪುರದ ಬುದ್ಧಿ ಅವರು ಸಕರಾಯಿಪುಣನ ರಾಜರ ಮಕ್ಕಳು ಇವತ್ತು ಅವರು ನಮ್ಮ ಎರಡು ಕಣ್ಣುಗಳಿದ್ದಂಗೆ ಅವರದೊಂದು ಮಂಕೇಶ್ ಸ್ವಾಮಿ ಮೇಲೆ ಒಂದು ಗೀತೆಯನ್ನ ಒಂದು ಕಥೆಯನ್ನ ಕಲಿ ಸಾರದಂತ ಸಂದರ್ಭವನ್ನ ಹಾಡ್ತಾ ಇದ್ದೀವಿ ನಮ್ಮ ಕಲಾವಿದರು ಇಪ್ಪತ್ತೈದು ಜನ ಕಲಾವಿದರು ಎಲ್ಲರೂ ಇಪ್ಪತ್ತೈದು ಜನ ಕಲಾವಿದರು ಒಂದೊಂದು ಊರಿಂದ ಬಂದಿರುವಂತ ಕಲಾವಿದರುಗಳು ಬಂದಿದ್ದೀವಿ ಕೇಳಿ ಹಾಡನ್ನು